ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಜಳಕಿ ಗ್ರಾಮದಲ್ಲಿ ಅಗ್ನಿ ಅವಘಡ. ಬೆಂಕಿಯ ಕೆನ್ನಾಲಿಗೆಗೆ ಆಹುತಿಯಾದ ಗೋಲ್ಡನ್ ಬೇಕರಿ, ಅಪಾರ ನಷ್ಟ. ರಾತ್ರಿ ಕೆಲಸ ಮುಗಿಸಿಕೊಂಡು ಬೇಕರಿಯ ಸಿಬ್ಬಂದಿ ಮನೆಗೆ ತೆರಳಿದಾಗ ಈ ಅವಘಡ ನಡೆದಿದೆ. ಇನ್ನು ಬೇಕರಿಯಲ್ಲಿ ಬೆಂಕಿ ಕಾಣಿಸಿಕೊಂಡ ತಕ್ಷಣ ಪಕ್ಕದ ಅಂಗಡಿಯ ಮಾಲೀಕ ಶಿವಾಜಿಯವರು ಅಗ್ನಿಶಾಮಕ ಹಾಗೂ ಪೊಲೀಸ್ ಇಲಾಖೆಗೆ ಮಾಹಿತಿ ಮುಟ್ಟಿಸಿದ್ದಾರೆ. ಮಾಹಿತಿ ಬಂದ ತಕ್ಷಣ ಅಗ್ನಿಶಾಮಕ ದಳ ಸ್ಥಳಕ್ಕೆ ಬಂದು ಹರಸಾಹಸ ಪಟ್ಟು ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಆದ ಅಗ್ನಿ ಅವಘಡದಲ್ಲಿ ಬೇಕರಿಯ ಸುಟ್ಟು ಭಸ್ಮವಾಗಿ ಅಪಾರ ನಷ್ಟವಾಗಿದೆ ಎನ್ನಲಾಗಿದೆ.
ಸರಿ ಮಾಲಕ್ರ, ಹೇಳ್ರಿ, ಹ್ಯಾಗೆ ಏನಾಯ್ತು ರೀ ಬೇಕ್ರಿ ಶಾರ್ಟ್?
ನಮಸ್ಕಾರ. ಇದು ನಿನ್ನೆ ರಾತ್ರಿ ಹತ್ತು ಗಂಟೆ ಅಂಗಡಿ ಬಂದ್ ಮಾಡಿರಿ.
ಹಾಂ ರೀ.
ಎಲ್ಲ ಹುಡುಗರು ನಾವು ಕಲ್ತವ್ರು ಮೂರು ಮನೆಗೆ ಹೋಗಿದ್ದೇವೆ ರೀ.
ಹಾಂ ರೀ.
ಒಮ್ಮಲ್ದೆ ಅಚಾನಕ್ ಶಾರ್ಟ್ ಸರ್ಕ್ಯೂಟೇಷನ್ ಆಗಿ ಇಲ್ಲಿ ಅವ್ರು ಫೋನ್ ಹಚ್ಚಿ ಅಗ್ನಿಶಾಮಕ ದಳದವ್ರು ಗಾಡಿ ತರಿಸಿ ಎಲ್ಲ ಬರೋದ್ರಾಗ ಎಲ್ಲ ಉರಿ ಹತ್ತಿ ಎಲ್ಲ ಶಾರ್ಟ್ ಸರ್ಕ್ಯೂಷನ್ ಆಗಿ ಏನೂ ಇಲ್ಲ ರೀ, ಎಲ್ಲ ಲುಕ್ಸಾನ್ ಆಗ್ಯದ ರೀ.
ಹಾಂ. ಹಾಂ. ಎಲ್ಲ ಎಷ್ಟಾಗ್ಯದ ಅಂದಾಜು ಲುಸ್ಕಾನ್ ಸರ?
ಒಂದು ಹನ್ನೆರಡುವರೆ ಹದಿಮೂರು ಲಕ್ಷ ತನಕ ಆಗ್ಯದ ರೀ, ಏನೂ ಇಲ್ಲ ಒಟ್ಟು.
ಒಂದು ಹದಿಮೂರು ಲಕ್ಷ ಸರ. ಸರ್ಕಾರದಿಂದ ಏನು ಪರಿಹಾರಕ್ಕೆ ಏನು ಅದೇನು ನಿಮ್ಮ?
ಹಾಂ ರೀ, ಸರ್ಕಾರಕ್ಕೆ ಒಂದು ಮನವಿ ಇದೆ ರೀ, ಅದು ಏನು ಅದು ನೋಡಿ ನೋಡಿ ಏನು ಮಾಡ್ತೀವಿ.
ಹಾಂ, ಓಕೆ. ಹಾಂ ಹಾಂ ಆಮೇಲೆ ಶಾಸಕರಿಗೂ ಭೇಟಿ ಆಯ್ತು ಏನು ರೀ? ಜನಪ್ರಿಯ ಶಾಸಕರಿಗೆ?
ಹಾಂ, ಭೇಟಿಯಾಗೋದು.
ಹಾಂ, ಭೇಟಿ ರೀ ಅವ್ರಿಗೂ. ಓಕೆ ಸರ್, ಏನು ರೀ ತಮ್ಮ ಹೆಸರು?
ನಮ್ಮ ಹೆಸರು ನಜೀರ್ ಪಟೇಲ್ ಸೋಲಾಪುರ ಅಂತೇಳಿ, ಪ್ರಾಪರ್ ಸಿಂದಗಿ ತಾಲೂಕು ಹಡಿನಾಳ ಗ್ರಾಮ ಅಂತೇಳಿ.
ನಜೀರ್ ಪಟೇಲ್. ಹಾಂ. ಟೋಟಲ್ ಎಷ್ಟು ಮಂದಿ ಕೆಲಸ ಮಾಡ್ತಾರೆ?
ಟೋಟಲ್ ಒಂದು ಮೂರು ಜನ ಹುಡುಗರು ಇದ್ರು ರೀ, ನಾನು ನೋಡ್ಕೊಂಡು ನಾಲ್ಕು ಜನ ರೀ.
ಹಾಂ. ಹಾಂ.
ಅದೇನೋ ಅಚಾನಕ್ ನಿನ್ನೆ ರಾತ್ರಿ ಹತ್ತು ಗಂಟೆಗೆ ನಾನೆಲ್ಲ ಬಂದ್ ಮಾಡ್ಕೊಂಡು ಎಲ್ಲ ಆಫ್ ಮಾಡಿದೆ.
ಹಾಂ
ಆ ಥರ ಆಗಿ ಶಾರ್ಟ್ ಸರ್ಕ್ಯೂಟ್ ಆಗಿ.
ಹಾಂ ಹಾಂ ಓಕೆ, ಧನ್ಯವಾದ.
Mendu news network, ಸತ್ಯದ ಕನ್ನಡಿ.